ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ wrightnews. ಸೊ ಇವಾಗ ನಾವು ಶಾಶ್ವತ ಸೇವಾ ಶಾಲೆಯಲ್ಲಿ ನಾವು ಇದ್ದು ಇರುವಂಥದ್ದು. ಅರವತ್ತೊಂಬತ್ತನೇ ವರ್ಷದ ಕನ್ನಡದ ಹಬ್ಬ ನಡೀತಾ ಇರುವಂಥದ್ದು, ಅಂದರೆ ರಾಜ್ಯೋತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ವಿಭಿನ್ನವಾಗಿ ವಿಶಿಷ್ಟವಾಗಿ ಆ, ಮಾಡ್ತಾನೆ ಇರ್ತಾರೆ. ಹಾಗೆ ಈ ವರ್ಷವೂ ಕೂಡ ವಿಶಿಷ್ಟ ಏನು ಅಂತಂದರೆ, karnataka ದಲ್ಲಿ ಯಾರು ಟಾಪರ್ ವಿದ್ಯಾರ್ಥಿಗಳಿದ್ದಾರೆ, ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡವರಿದ್ದಾರೆ, ಅವರನ್ನು ಕರೆಸಿ ಅವರು ಸನ್ಮಾನ ಮಾಡಿ, ಹಾಗೆ ಇಂಥ ವಿದ್ಯಾರ್ಥಿಗಳು ಬೇರೆಯವರು ಕೂಡ ಪ್ರೇರಕ ಆಗಲಿ, ಪ್ರೇರಣೆ ಆಗಲಿ ಅನ್ನೋ ನಿಟ್ಟಿನಲ್ಲಿ ಆ ವೇದಿಕೆ ಮೇಲೆ ಕರೆದು ಅವರನ್ನು ಸನ್ಮಾನಿಸಿ, ಹಾಗೆ ಶಾಶ್ವತ ಸೇವಾ ಶಾಲೆಯಿಂದ ಆದಷ್ಟು ಅವ್ರಿಗೊಂದು ಪ್ರೋತ್ಸಾಹ ನೀಡುವಂಥ ಕಾರ್ಯಕ್ರಮ ಕೂಡ ಹೌದು. ಹಾಗೆ ಈ ವಿದ್ಯಾರ್ಥಿಗಳನ್ನು ನೋಡಿದಾಗ ಬೇರೆ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಹೇಳ್ಬೋದು, ನೋಡಪ್ಪ ಅವರು ಇಷ್ಟು ಚೆನ್ನಾಗಿ ವೇದಿಕೆ ಮೇಲೆ ನಿಂತಿದ್ದಾರೆ, ಅವ್ರಿಗೇನೋ ಪ್ರಶಸ್ತಿಗಳು ಸಿಗ್ತಾ ಇದೆ, ಶಾಲು ಪೇಟ ಹಾರಗಳು ಆಗ್ತಿದೆ, ಈ ಸನ್ಮಾನ ಈ ಮರ್ಯಾದೆ ನಿನಗೂ ಸಿಗಬೇಕು ಅಂತಂದರೆ ಆ ವಿದ್ಯಾರ್ಥಿಗಳನ್ನು ನೋಡುವಂತನೂ ಕೂಡ ಹೇಳೋ ಸಂದರ್ಭನೂ ಕೂಡ ಇದಾಗಿರುವಂಥದ್ದು. ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಮತ್ತು ವಿದ್ಯಾರ್ಥಿನ ಮಾತನಾಡಿಸ್ತೀನಿ. ಯಾವ ಊರು, ಎಲ್ಲಿಂದ ಬಂದರು, ಹೇಗೆ ಅಂಕನ ಸ್ಕೋರ್ ಮಾಡಿದ್ರು ಅನ್ನೋದು. ನಿಮ್ಮ ಹೆಸರು?
ಆ, ನಮಸ್ತೆ, ನಾನು Darshan Subray Bhat. I am from Sirsi. Actually ತುಂಬಾ ಖುಷಿ ಆಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಟೆಂತ್ ರಿಸಲ್ಟನ್ನು ಗೌರವಿಸಿ ಅದಕ್ಕೆ ತಕ್ಕಂತೆ ನಮ್ಗೆ ಸನ್ಮಾನವನ್ನು ಈಗ ಮಾಡಲಾಯಿತು. So feeling really proud. ನಾವು ಸ್ಟೇಜ್ ಮೇಲೆ ಅಷ್ಟು ನೂರಾರು ಜನರ ಮುಂದೆ ಕುಳಿತುಕೊಂಡಾಗ ಆ ಸಿಗುವಂಥ ಖುಷಿ ಅದು ಬೇರೆಯೇ ಒಂದು ಲೆವೆಲ್ಲು. ಅದನ್ನು ಡಿಸ್ಕ್ರೈಬ್ ಮಾಡೋದು ತುಂಬಾ ಕಷ್ಟ ಆ್ಯಕ್ಚುಲಿ. ನಾನು ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೋರ್ ಮಾರ್ಕ್ಸನ್ನು ತಗೊಂಡಿದ್ದೇನೆ. ಸೋಷಿಯಲಲ್ಲಿ ತೊಂಬತ್ತೊಂಬತ್ತು, ಒಂದು ಮಾರ್ಕ್ಸನ್ನು ಕಳೆದುಕೊಂಡಿದ್ದೇನೆ. ಬಾಕಿ ಇದರಲ್ಲೆಲ್ಲ ಔಟ್ ಆಫ್ ಔಟ್ ಪಡೆದುಕೊಂಡಿದ್ದೆ.
ಓಕೆ, ಯಾರಿಗೆ thanks ಹೇಳ್ತೀಯಾ ಈ ಸಂದರ್ಭದಲ್ಲಿ?
ಸೊ ಈ ಒಂದು ಸಂದರ್ಭದಲ್ಲಿ ನನ್ನ ಟೀಚರ್ಸಿಗೆ ಆಗಿರ್ಬೋದು, ಪೇರೆಂಟ್ಸಿಗೆ ಆಗಿರ್ಬೋದು, thank you ಹೇಳೋದು ಮ್ಯಾಂಡೇಟರಿ, ಹೇಳಲೇಬೇಕು. Because ಅವರಿನ ಸಪೋರ್ಟ್ ಇಲ್ಲದೆ ಈ ಒಂದು ಅಚೀವ್ಮೆಂಟನ್ನು ಮಾಡಲಿ ಅಥವಾ ಈ ಒಂದು ರಿಸಲ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವರೇ ನಮಗೆ ಏನೋ ಸಪೋರ್ಟ್ ಮಾಡಿ ಎಲ್ಲ ಟೈಮಲ್ಲೂ ನಮ್ಮ ಬೆನ್ನು ಹಿಂದೆ ನಿಂತ್ಕೊಂಡು ನಮಗೆ ನಂಗೆ ಸಹಾಯ ಮಾಡಿದ್ದಾರೆ. ಸೊ ಅವ್ ಅವ್ರಿಗೆ ತುಂಬಾ ನಾನು ಹೃದಯಪೂರ್ವಕವಾಗಿ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಶಿರ್ಸಿಯಿಂದ ನೀವು ಮೈಸೂರಿಗೆ ಬಂದಿದ್ದ?
ಹಾಂ, ಹೌದು.
ಓಕೆ, ಸೊ ಆರುನೂರ ಇಪ್ಪತ್ತೈದು ಅಂಕ ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ದೀರಾ ಅಥವಾ ಒಂದೆರಡು ಮೂರು ಮಾರ್ಕ್ಸ್ ಕಡಿಮೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ?
ಆ, ಹಾಗಲ್ಲ, ಎಕ್ಸ್ಪೆಕ್ಟೇಷನ್ ಇತ್ತು ಮತ್ತು ಒನ್ ಮಾರ್ಕ್ಸು ಹೋಗ್ತದೆ ಅಂತ ಮೊದಲಿಂದನೇ ಗೊತ್ತಿತ್ತು. So around six twenty plus expectation ಇತ್ತು.
ನನ್ನ ಹೆಸರು ಚಿನ್ಮಯ್ ಜಿ ಕೆ. ನಾನು ಬೆಳ್ತಂಗಡಿಯಿಂದ ಬಂದಿದ್ದೇನೆ. S D M English medium school ಬೆಳ್ತಂಗಡಿಲಿ S S L ಸಿಯನ್ನು ಮುಗಿಸಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಪಡೆದಿದ್ದೇನೆ.
ಯಾವ school?
S D M English medium school Belthangady.
Okay, so ಇವತ್ತು ಮೈಸೂರಿನಲ್ಲಿ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ನಿಮ್ಮನ್ನ ಕರೆದು ಸನ್ಮಾನ ಮಾಡ್ತಿದ್ದಾರೆ, ಏನನಿಸ್ತಾ ಇದೆ?
ನನಗೆ ರಿಸಲ್ಟ್ ಬಂದಾಗಿನಿಂದ ಇಲ್ಲಿವರೆಗೆ ತುಂಬ ಸನ್ಮಾನ ಆಗಿದೆ. ಆದರೆ ಇಷ್ಟೊಂದು ಪ್ರೀತಿಯಿಂದ ಇಲ್ಲಿ ಕರೆದು ಸನ್ಮಾನ ಮಾಡಿ ಎಲ್ಲಿ ಎಲ್ಲಿ ಕೂಡ ಸನ್ಮಾನ ಮಾಡಿರಲಿಲ್ಲ. ಇಲ್ಲಿ ಕೊಟ್ಟ ಪ್ರೀತಿಗೆ ನಾನು ನಿಜವಾಗಿಯೂ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇಷ್ಟು ಪ್ರೀತಿಯನ್ನು ಕೊಟ್ಟು ಎಲ್ಲಿಯೂ ಸನ್ಮಾನ ಮಾಡುವುದಿಲ್ಲ, ಅದಕ್ಕೆ ನನಗೆ ತುಂಬ ಖುಷಿಯಾಯಿತು.
ಎಸ್, ಸೊ ಈ ಸಂದರ್ಭದಲ್ಲಿ ಯಾರಿಗೆ ಫಸ್ಟ್ ಥ್ಯಾಂಕ್ಸನ್ನು ಹೇಳ್ತೀರಿ?
ನಾನು ನನ್ನ ಗುರುಗಳಿಗೆ ಮತ್ತು ಪೇರೆಂಟ್ಸಿಗೆ ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಇವಾಗ ಏನು ಮಾಡ್ತಿರೋದು?
ಈಗ ನಾನು ಪಿ ಸಿ ಎಮ್ ಸಿ ಮಾಡ್ತಾಯಿದ್ದೇನೆ ವಿದ್ವತ್ ಕಾಲೇಜಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜೆ ಇ ಆಪ್ಟ್ ಮಾಡಿದ್ದೇನೆ, ಜೆ ಇಗೆ ಪ್ರಿಪೇರ್ ಆಗ್ತಿದ್ದೇನೆ.
ಓಕೆ, ಹೌದಾ?
ಹಾಂ, ನನ್ನ ಹೆಸರು ಶ್ರೀರಾಮ್ ಕೆ ಎಮ್ ಅಂತ. ನಾನು ಶಿರ್ಸಿಂದನೇ ಬಂದಿರೋದು. ನಂದು ಬೈರುಂಬೆ ಹೈಸ್ಕೂಲು, ಒಂದು ಹಳ್ಳಿ ಹೈಸ್ಕೂಲು, ಶಿರಸಿ ತಾಲೂಕಲ್ಲೇ ಆಗಿರುತ್ತೆ. ನನಗೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಮಾರ್ಕ್ಸ್ ಬಂದಿದೆ. ಇಲ್ಲಿ ಶಾಶ್ವತ ಸೇವಾ ಸ್ಕೂಲಲ್ಲಿ ತುಂಬ ಚೆನ್ನಾಗೇ ಸನ್ಮಾನ ಮಾಡಿದ್ರು. ಈಗಲೇ ಒಂದು ಎಂಟೊಂಬತ್ತು ಕಡೆ ಸನ್ಮಾನ ಮಾಡಿದ್ದಾರೆ. ಆದರೆ ಇದೊಂಥರ ಡಿಫ್ರೆಂಟಾಗಿ ಮಾಡಿದರು, ಎಲ್ಲ ಕಡೆ ಥರ ಅಲ್ಲ. ತುಂಬ ಎಕ್ಸೈಟ್ಮೆಂಟು ಇತ್ತು, ಮಕ್ಕಳೆಲ್ಲ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಆಮೇಲೆ ಒಂಥರ ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿತ್ತು, ನೋಡೋಕ್ಕೆ ಖುಷಿ ಆಯಿತು. ಪ್ರೀತಿ ಸಿಕ್ಕೋದ್ರಿಂದ ಖುಷಿ ಆಗ್ತಾಯಿದೆ.
ಓಕೆ, ಈಗೇನು ಮಾಡ್ತಾ ಇರೋದು?
ಈಗ ನಾನು ಸಿರ್ಸಿನಲ್ಲೇ ಎಮ್ ಇ ಎಸ್ ಕಾಲೇಜಲ್ಲಿ ಸೈನ್ಸ್ ಮಾಡಿದ್ದೀನಿ, P C M C.
okay Okay, ಇವಾಗ ಏನು ಸ್ಕೋರ್ ಇಟ್ಕೊಂಡಿದ್ದೀರಾ ಪಿ ಸಿ ಎಮ್ ಸಿಲಿ ಅಥವಾ ನೆಕ್ಸ್ಟು ಡಿಗ್ರಿನಲ್ಲಿ?
ಪಿ ಸಿ ಎಮ್ ಸಿಲಿ ನಾನು J E C E T preparation ಮಾಡ್ತಾಯಿದ್ದೀನಿ.
ಏನು ಸ್ಕೋರ್ ಇಟ್ಕೊಂಡಿದ್ದೀರಾ ಈಗ ತಲೆಗೆ? ಈಗ ಆರುನೂರ ಇಪ್ಪತ್ನಾಲ್ಕು ತೊಗೊಂಬಂದ್ರೆ ಸೊ ಅಲ್ಲೇ ಹೆಂಗೆ
ತಲೆಗೆ ಹಾಂ, ಈಗ ಮಾಡಿರೋದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ.
ಅದನ್ನೇ ಕ್ಯಾರಿ ಮಾಡ್ತೀರಿ?
ಹಾಂ ಅಂತ ಯಾರು ದೊಡ್ಡವರೆಲ್ಲ ಏನು ಹೇಳ್ತಾರೆ ಅದನ್ನೆಲ್ಲ ಚೆನ್ನಾಗಿ ಫಾಲೋ ಮಾಡಬೇಕು. ಏನೋ ಹೇಳ್ತಾರೆ ಬಿಡು ಅಂತ ಇಗ್ನೋರ್ ಮಾಡಬಾರ್ದು ಅಂತ, ಎಲ್ಲ ನಮಗೆ ಗೊತ್ತು ಅನ್ನೋ ಥರ ಎಲ್ಲ ಮಾಡಬಾರ್ದು. ಏನು ಹೇಳ್ತಾರೆ ಹಿರಿಯರು ಅದನ್ನೆಲ್ಲ ನಾವು ಫಾಲೋ ಮಾಡಬೇಕು, ಚೆನ್ನಾಗಿ ಓದಬೇಕು, ಪ್ರಯತ್ನ ಮಾಡಬೇಕು. ಸುಮ್ಮನೆ ಕನ್ಸು ಕಂಡ್ರೆ ಆಗ ಆಗಲ್ಲ ಅಂತ.
ನಮಸ್ತೆ, ನನ್ನ ಹೆಸರು ಚಿನ್ಮಯಿ ಶ್ರೀಪಾದ್ ಹೆಗಡೆ ಅಂತ. ನಾನು ಶಿರಸಿಯಿಂದ ಬಂದಿರೋದು. ಶ್ರೀ ಸಿದ್ಧಿವಿನಾಯಕ ಪ್ರೌಢಶಾಲೆ ಗೋಳಿಯಲ್ಲಿ, ಅಂದರೆ ಒಂದು ಗ್ರಾಮೀಣ ಹೈಸ್ಕೂಲ್ ಅದು, ಅಲ್ಲಿ ನಾನು ಕಲಿತಿದ್ದೇನೆ. ಹಾಗೆ ಕಳೆದ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಪಡೆದಿದ್ದೇನೆ. ಭಾಳ ಖುಷಿ.
Okay, school English medium Kannada medium?
Kannada medium.
Kannada medium ಓದು.
ಹೌದು.
ಯಾವ ಸ್ಕೂಲ್ ಹೆಸರು?
ನನಗೆ ಅಷ್ಟು ಸ್ಕೋರ್ ಮಾಡಲೇಬೇಕು ಹೇಳುವ ಗುರಿ ಏನೂ ಇರಲಿಲ್ಲ.
ಹ್ಞೂ
ಅವತ್ತಿಂದ ಕಲಿಸಿದ್ದು ಅವತ್ತು ಓದ್ತಿದ್ದೆ, ಅವತ್ತಿಗೆ ಅಲ್ಲಿ ಮುಗೀತಿತ್ತು ಅಷ್ಟೇ. ಮತ್ತು ಪರೀಕ್ಷೆಯಲ್ಲಿ ಗೊತ್ತಿದ್ದಷ್ಟು ಬರೆದಿಟ್ಟು ಬಂದಿದ್ದೆ.
ಓಕೆ, ಅಂದರೆ ದಿನಕ್ಕೆ ಎಷ್ಟು ಅವರ್ ಓದ್ತಾ ಇದ್ರಿ?
ದಿನಾ ಅಷ್ಟೇ, ಒಂದು ಎರಡು ಮೂರು ತಾಸು.
ಹ್ಞೂ, ಬಟ್ ಅಲ್ಲಿ ಅರ್ಥ ಮಾಡ್ಕೊತಾ ಇದ್ರಿ.
ಹಾಂ.
ಓಕೆ, ಇವಾಗ ಡಿಗ್ರಿಗೆ ಬಂದಿರಿ, ಏನು ಮಾಡ್ತಾ ಇದ್ರಿ ಇವಾಗ?
ಇಲ್ಲ ಇಲ್ಲ, P U C.
P U C ಮಾಡ್ತಾ ಇದ್ರಿ.
ಹಾಂ.
ಸೊ ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಮುಂದೆ
ಇಲ್ಲಿ ಟಾಪ್ ಆಗಿದೆ ಅಂದಮೇಲೆ ಆ ಟೇಸ್ಟ್ ಗೊತ್ಬಿಟ್ಟಿ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ, ಹೌದಪ್ಪ ಈ ಥರ ಮರ್ಯಾದೆ ಸಿಗ್ತಾ ಇದೆ, ಈ ಥರ ಒಂದು ಒಳ್ಳೆ ಉತ್ಸಾಹ ಸಿಗುತ್ತೆ ಅಂತ. ನೆಕ್ಸ್ಟ್ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನಿಲ್ಲ, ಕಲಿಯೋದಷ್ಟನ್ನು ಚೆನ್ನಾಗಿ ಮಾಡೋದು.
ತಂದೆ ಏನು ಹೇಳ್ತಾರೋ ಅದು ಮಾಡೋದು, ಇರೋದು ಟಾಪ್ ಮಾಡೋದು, ಟಾಪ್ ಆಗಿರೋದು.
ಹಾಂ, ಸ್ವಲ್ಪ ಅಧ್ಯಯನ ಕ್ಷೇತ್ರದಲ್ಲಿ ಆಸಕ್ತಿ ಉಂಟು, ಅಂದರೆ ಮನಃಶಾಸ್ತ್ರ.
ಹ್ಞೂ ಓಕೆ, ತಂದೆ ಏನು ಮಾಡ್ತಾ ಇದ್ದಾರೆ?
ಕೃಷಿ ಮಾಡ್ತಾಯಿದ್ದೆ, ಅಂದರೆ ಹೌಸ್ ವೈಫ್.
ತಾಯಿ?
ಹಾಂ ಹಾಂ.
ಓಕೆ, ಹೌಸ್ ವೈಫ್. ಓಕೆ, ಸೊ ಯಾರಿಗೆ thanks ಹೇಳ್ತೀರಿ ಈ ಸಂದರ್ಭದಲ್ಲಿ?
ನನ್ನ ಕುಟುಂಬದವರಿಗೆ ಹಾಗೆ ಶಾಲೆಯಲ್ಲಿ ಕಲಿಸಿದಂಥ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಮೈಸೂರಿನಲ್ಲಿ ಅಂದರೆ ಮೈಸೂರು ಭಾಳ ಇಷ್ಟವಾದಂಥ ಊರು. ಆ ಊರಿನಲ್ಲಿ ಒಳ್ಳೆಯ ಶಾಲೆಯವರು ಹಾಗೆ ಚೆನ್ನಾಗಿ ಸನ್ಮಾನ ಎಲ್ಲ ಮಾಡಿದ್ದಾರೆ. ಅಂದರೆ ಖುಷಿ ಆಯಿತು. ಒಳ್ಳೆಯ ಜಾಗ, ಒಳ್ಳೆಯ ಜನ, ಭಾಳ ಒಳ್ಳೆಯ ಪರಿಸರ ಇದೆ.
ಒಳ್ಳೆ ಪರಿಸರ ಇದೆ. ಅದ್ರ ಮೈ ಮಗನ?
ನಾನು ಗಣೇಶ್ ಭಟ್ ಅಂತ ಹೇಳಿ ನನ್ನ ಹೆಸರು. ನನ್ನ ಮಗ ಚಿನ್ಮಯ ಅಂಥೇಳಿ ಆ, ಬೆಳ್ತಂಗಡಿ ಎಸ್ ಡಿ ಎಂ ಹೈಸ್ಕೂಲಲ್ಲಿ ಓದ್ತಾ ಇದ್ದ. ಅವನು ಈ ವರ್ಷ ಆರುನೂರ ಇಪ್ಪತ್ನಾಲ್ಕು ಅಂಕ ತಗೊಂಡು ದಕ್ಷಿಣ ಕನ್ನಡ ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದಾನೆ. ಒಂದು ಬಹಳಷ್ಟು ಖುಷಿ ಏನಪ್ಪ ಅಂತ ಕೇಳಿದ್ರೆ, ನಾವು ಸಾಧನೆ ಮಾಡ್ಕೊಂಡು ಸನ್ಮಾನ ತಗೊಳ್ಳೋದು ಬೇರೆ, ಮಕ್ಕಳ ಸಾಧನೆ ಮಾಡಿಕೊಂಡು ಮಕ್ಕಳಿಂದಾಗಿ ನಾವು ಬೇರೆ ಬೇರೆ ವೇದಿಕೆಗಳಲ್ಲಿ ಗುರುತಿಸ್ಕೊಳ್ಳೋದು, ಅವರು ನಮ್ಮ ಹೆಸರನ್ನು ಹೇಳೋದಾಗ ಆಗುವಂಥ ಖುಷಿ ತುಂಬ ಡಿಫ್ರೆಂಟ್ ಆಗಿರ್ತದೆ. ಈಗ ಮಕ್ಕಳ ಸಾಧನೆ ಮಾಡ್ತಾರೆ ಸಾಮಾನ್ಯ, ಅಥವಾ ನಾವು ಮಾಡ್ತೇವೆ, ಅವರವ್ರ ಸಾಧನೆಗೆ ಅವರು ಪ್ರಶಸ್ತಿ ಪುರಸ್ಕಾರ ಸಿಗೋದು ಬೇರೆ. ಇನ್ನೊಬ್ಬರಿಂದ ನಾವು ವೇದಿಕೆ ಹತ್ತುವಾಗ ಆಗುತ್ತಲ್ಲ, ನಾವು ಗುರುತಿಸಲ್ಪಡ್ತೇವಲ್ಲ. ಇವತ್ತು ನೋಡಿ, ಶಾಶ್ವತ ಸೇವಾ ಶಾಲೆ ಮೈಸೂರು, ಮೈಸೂರು ಅಂದರೆ ಅಂತ ಸಾಂಸ್ಕೃತಿಕ ರಾಜಧಾನಿ ಅದು. ಇಂತಹ ಒಂದು ಊರಿಗೆ ಬಂದ್ಕೊಂಡು, ನಮ್ಮ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದಿಂದ ಇಲ್ಲಿ ಬಂದ್ಕೊಂಡು ಶಾಶ್ವತ ಶೇ ಸೇವಾ ಶಾಲೆಯವರು ಎಷ್ಟು ಪ್ರೀತಿಯಿಂದ ನಮಗೆ ಸತ್ಕಾರ ಮಾಡಿದ್ರು, ಸನ್ಮಾನ ಮಾಡಿದ್ರು. ನಮಗಿಂತ ತುಂಬ ಸೀನಿಯರ್ಸ್ಗಳು, ಈಗ ಶಿವಕುಮಾರ್ ಇರ್ಬೋದು, ಚೌಧರಿ ಸರ್ ಇರ್ಬೋದು, ಪವಿತ್ರ ಮೇಡಮ್ ಇರ್ಬೋದು, ಬಹಳಷ್ಟು ಸಲ ನಮಗೆ ಕಾಲ್ ಮಾಡಿ ಬರಲೇಬೇಕು ಬರಲೇಬೇಕು ಅಂತೇಳಿ ತುಂಬ ಪ್ರೀತಿಯಿಂದ ಆಮಂತ್ರಣ ಮಾಡಿ ನಮ್ಮಲ್ಲಿ ಕರೆಸ್ಕೊಂಡು ಬಂದ ಮೇಲೂ ಕೂಡ ನಮ್ಮನ್ನು ಭಾಳ ಗೇಟ್ನಿಂದಲೇ ತುಂಬ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಹಾಗಾಗಿ ನಾನು ಅವರ ಒಂದು ಈ ಪ್ರೀತಿಗೆ, ಈ ಸತ್ಕಾರಕ್ಕೆ ನಾವು ಸದಾ ನಾವು ನೆನಪಿಟ್ಕೊಳ್ತೇವೆ. ಹಾಗೆ ಇದು ನಮಗೆ ಒಂದು ಸ್ಫೂರ್ತಿಯನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ, ಅವರ ಒಂದು ಪ್ರೋತ್ಸಾಹ ನಮಗೆ ಬೇಕು. ಹಾಗೆ ಮುಂದಿನ ಈ ಶಾಲೆಯ ವಿದ್ಯಾರ್ಥಿಗಳು ಕೂಡ ಈ ಮಾದರಿಯನ್ನು ಇಟ್ಕೊಂಡು, ಇವತ್ತು ನಾಲ್ಕೈದು ವಿದ್ಯಾರ್ಥಿಗಳಿಗೇನು ಸನ್ಮಾನ ಮಾಡಿದಿರಿ, ಆ ಮಾದರಿ ಇಟ್ಕೊಂಡು ಅವರೆಲ್ಲರೂ ಕೂಡ ಉನ್ನತ ದರ್ಜೆಯಲ್ಲಿ ಪಾಸಾಗಿ ಇನ್ನಷ್ಟು ಬಹುಮಾನ ಸ್ವೀಕಾರ ಸ್ವೀಕಾರ ಮಾಡುವ ಆಗಬೇಕು. ಅಂತಹ ಒಂದು ಭಾಗ್ಯ ಎಲ್ರಿಗೂ ಬರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತಾ, ನಮ್ಮನ್ನು ಕರೆದದ್ದಕ್ಕೆ ಶಾಶ್ವತ ಶಾಲೆ ಎಲ್ಲ ಸಿಬ್ಬಂದಿಗಳಿಗೆ, ಮುಖ್ಯೋಪಾಧ್ಯಾಯರಿಗೆ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ತಾವೇನು ಕೆಲಸ ಮಾಡ್ತಿದ್ದೀರಿ?
ನಾನು ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬೆಳ್ತಂಗಡಿ ಕಾಲೇಜಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನಮಸ್ಕಾರ, ನಾನು ಶ್ರೀಪಾದ್ ಹೆಗಡೆ ಅಂತ ಶಿರ್ಸಿಯಿಂದ ಬಂದಿದ್ದೇನೆ. ಕಾರಣ, ನನ್ನ ಮಗಳಾದ ಚಿನ್ಮಯಿ ಇವಳು ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕ ತಗೊಂಡು ರಾಜ್ಯಕ್ಕೆ ಸೆಕೆಂಡ್ ರ್ಯಾಂಕ್ ಬಂದಿರೋದು ಸಲುವಾಗಿ ಇಲ್ಲಿ ಭಾಳ ಪ್ರೀತಿಯಿಂದ ಆಮಂತ್ರಣ ಮಾಡಿದ್ದಾರೆ. ಎಷ್ಟೋ ಸಲ ನಾವು ಆಗೋದಿಲ್ಲ, ತೊಂದರೆ ಇದೆ ಅಂತರೂ ಇಲ್ಲ ನೀವು ಬರಲೇಬೇಕು ಅಂಥೇಳಿ ತುಂಬ ಒತ್ತಾಯ ಮಾಡಿ ಆಮಂತ್ರಣ ಮಾಡಿದರು. ಆಮೇಲೆ ಬಂದ ಮೇಲೂ ಸಹಿತ ಅದು ಮುಖ್ಯ ದ್ವಾರದಿಂದನೇ ಅದೊಂದು ತೀರಾ ಶಿಷ್ಟಾಚಾರ ಅಂತ ಅನಿಸದೆ ಭಾಳ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಭಾಳ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ. ಇವರ ಪ್ರೋತ್ಸಾಹಕ್ಕೆ ನಾವು ತುಂಬ ಋಣಿ ಋಣಿಗಳಾಗಿದ್ದೇವೆ.
ತಾವೇನು ಕೆಲಸ ಮಾಡ್ತಿದ್ದೀರಾ?
ನಾನು ಕೃಷಿ, ಅಡಿಕೆ ತೋಟ ಮಾಡ್ತಾಯಿದ್ದೀನಿ.
ಕೃಷಿ.
ಹ್ಞೂ
ಸೊ ಮಗಳಿಗೆ ಹೇಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ? ಇಲ್ಲ ಪಾಡಿಗೆ ಓದ್ಕೋತಾ ಇಲ್ಲ ಅವಳು, ಹೇಗೆ?
ಪ್ರೋತ್ಸಾಹ ಅಂದರೆ ಅವಳು ಕೇಳಿದ ಪುಸ್ತಕವನ್ನು ತೆಗೆಸ್ಕೊಡ್ತಾ ಇದ್ದೆ. ಆಮೇಲೆ ಅವಳು ಅವಳಿಗೆ ಸ್ವಲ್ಪ ಓದಲಿಕ್ಕೆ ಸ್ವಲ್ಪ ಖುಷಿ ಇತ್ತು, ಅವಳು ಆಗಿಂದ ಓದ್ತಿದ್ಲು. ಅಂದರೆ ಭಾಳ ಹೆವಿ ಸ್ಟಡಿ ಏನು ಮಾಡಲಿಲ್ಲ, ಒಂದೆರಡು ತಾಸು ಅಷ್ಟೇ.
ಹ್ಞೂ ಹ್ಞೂ ಓಕೆ, ಈಗ ಏನು ಮಾಡ್ತಾ ಇದ್ದಾರೆ? ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ?
ಮಾಡಿಸಿ ಅವಳಿಗೆ ಲೆಕ್ಚರಿಂಗು ಮತ್ತು ಸೈಕಾಲಜಿ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಅದೇ ಕ್ಷೇತ್ರದಲ್ಲೇ ಅವಳು ಬೆಳೀತಾಳೆ ಅಂತ.
ಮುಂದುವರಿ.
ನಾನು ಮಹಾಬಲೇಶ್ವರ ವೆಂಕಟರಮಣ ಹೆಗಡೆ ಅಂತೇಳಿ, ಶ್ರೀರಾಮ್ ಕೆ ಎಂ ಈತನ ತಂದೆ. ಈತ ಶಾರದಾಂಬ ಪ್ರೌಢಶಾಲೆ ಬೈರುಂಬೆ, ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕು, ಇಲ್ಲಿ ಅಧ್ಯಯನ ಮಾಡಿ ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಗಳಿಸಿದ್ದಾನೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕ ಬಂತು ಅಂದಾಗ ನನಗೊಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ ಆರುನೂರ ಇಪ್ಪತ್ತರ ಮೇಲೆ ಬರಬಹುದು ಅನ್ನುವಂಥ ಒಂದು ಇದಿತ್ತು. ಆದರೆ ಇಪ್ಪತ್ನಾಲ್ಕೇ ಬರ್ತದೆ ಅನ್ನುವಂತಹ ಒಂದು ಖಂಡಿತ ಅಷ್ಟು ಬರ್ತದೆ ಅನ್ನುವಂಥ ನಂಬಿಕೆ ಇರಲಿಲ್ಲ. ಆದಾಗ್ಯೂ ಕೂಡ ವಿಜ್ಞಾನದಲ್ಲಿ ಒಂದು ಅಂಕ ಕಡಿಮೆ ಆಯಿತು. ಅದು ಬಿಟ್ಟರೆ ಬಾಕಿ ಎಲ್ಲ ವಿಷಯದಲ್ಲಿ ನೂರಕ್ಕೆ ನೂರರಷ್ಟು ಪ್ರತಿಶತ ಅಂಕವನ್ನು ಪಡೆದಿದ್ದಾನೆ. ಆತನ ಈ ಒಂದು ಸಾಧನೆ ಏನಿದೆ ಅದರ ಹಿಂದೆ ಅವರ ಶಿಕ್ಷಕರ ಒಂದು ಪರಿಶ್ರಮ ಇರ್ಬೋದು, ಹಾಗೆಯೇ ಅವನು ಮಾಡಿದಂತಹ ಒಂದು ಹಾಕಿದಂತಹ ಶ್ರಮ ಇರ್ಬೋದು, ಇದು ಕೂಡ ಅಷ್ಟೇ ಮುಖ್ಯ. ಸೊ ಈ ಒಂದು ಆರುನೂರ ಇಪ್ಪತ್ನಾಲ್ಕು ಅಂಕ ಪಡೀಲಿಕ್ಕೆ ಅವನು ಪಟ್ಟಂತಹ ಶ್ರಮ ಖಂಡಿತವಾಗಿಯೂ ಹೆಚ್ಚಿನದೆ. ಆದ ಹಾಗಂತೇಳಿ ಅವನು ದಿನ ಇಡೀ ಓದ್ತಾ ಇದ್ದ ಅನ್ನೋ ಹಾಗೇನಿಲ್ಲ. ಓದಿದ್ದನ್ನು ಸ್ವಲ್ಪ ಲಕ್ಷ್ಯ ಇಟ್ಟು ಓದ್ತಾ ಇದ್ದ, ಗಮನ ಕೊಟ್ಟು ಅದನ್ನು ಅಭ್ಯಾಸ ಮಾಡ್ತಾ ಇದ್ದ. ಒಮ್ಮೆ ಓದಿದ್ದನ್ನು ನೆನ್ಪಿಟ್ಟುಕೊಳ್ತಾ ಇದ್ದ. ಹಾಗೆ ನೆನ್ಪಿಟ್ಟುಕೊಂಡು ಅದನ್ನು ಮತ್ತೆ ಮತ್ತೆ ಅಭ್ಯಾಸ ಮಾಡಿ ಆ ಒಂದು ಅಂಕವನ್ನು ಪಡೆದಿದ್ದಾನೆ ಅನ್ನೋದು ನಿಜವಾಗ್ಲೂ ಖುಷಿಯ ಸಂಗತಿ. ಈ ಒಂದು ಆರುನೂರ ಇಪ್ಪತ್ನಾಲ್ಕು ಅಂಕವನ್ನು ಪಡೆದಿದ್ದರಿಂದ ತಂದೆ ತಾಯಿಗಳಾದಂತಹ ನಮಗೆ ಖಂಡಿತವಾಗಿಯೂ ಒಂದು ಹೆಮ್ಮೆ. ಎಲ್ಲ ಕಡೆಯಲ್ಲೂ ಅವನನ್ನು ಕರೆದು ಗೌರವಿಸ್ತಾ ಇದ್ದಾರಲ್ಲ, ಅವನ ಜೊತೆಗೆ ನಮಗೂ ಕೂಡ ಒಂದು ಗೌರವ ಸಿಗ್ತಾ ಇದೆಯಲ್ಲ ಅನ್ನುವಂತಹ ಹೆಮ್ಮೆ ನಮಗಿದೆ. ಇವತ್ತು ಈ ಒಂದು ಮೈಸೂರಿನಲ್ಲಿರುವಂತಹ ಈ ಶಾಶ್ವತ ಸೇವಾ ಸಂಸ್ಥೆ ಏನಿದೆ ಅದು ನಮ್ಮನ್ನು ಪ್ರೀತಿಪೂರ್ವಕವಾಗಿ ಮತ್ತೆ ಮತ್ತೆ ನಮ್ಮನ್ನು ಫೋನ್ ಮಾಡಿ ಕರೆದು ನೀವು ಬರಲೇಬೇಕು ಬರಲೇಬೇಕು ಅನ್ನುವಂತಹ ಒಂದು ಆಗ್ರಹದಿಂದ ನಮ್ಮನ್ನು ಕರೆದು ಇವತ್ತು ಅವರು ನೀಡಿದಂತಹ ಈ ಪೂರ್ಣಕುಂಭ ಸ್ವಾಗತದಿಂದ ಆರಂಭಿಸಿ ಈ ಒಂದು ಸಂಸ್ಥೆಗೆ ನಮ್ಮನ್ನು ಬರಮಾಡಿಕೊಂಡು ನಮ್ಮ ಮಗನಿಗೆ ಈ ಒಂದು ಸನ್ಮಾನವನ್ನು ಮಾಡಿದ್ದು ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಈ ಶಾಶ್ವತ ಸೇವಾ ಸಂಸ್ಥೆ ಈ ರೀತಿಯಾದಂತಹ ಅನೇಕ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದೆ ಅನ್ನೋದು ಗೊತ್ತಾದಾಗ ಹೀಗೇ ಇದರ ಕಾರ್ಯಚಟುವಟಿಕೆಗಳು ಇನ್ನಷ್ಟು ಮುಂದುವರಿಲಿ, ಇನ್ನೂ ಹಲವಾರು ಜನರಿಗೆ ಇದು ಪ್ರೇರಣೆಯಾಗಲಿ ಅಂತ ಹೇಳ್ತಾ ನಾವೊಂದು ಈ ಸಂದರ್ಭದಲ್ಲಿ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಅಭಿನಂದಿಸ್ತೇನೆ. ನಾನು ನಿವೃತ್ತ ಉಪನ್ಯಾಸಕ.
ನಮಸ್ಕಾರ, ನನ್ನ ಹೆಸರು ಸುಬ್ರಾಯ್ ದತ್ತಾತ್ರೇಯ ಭಟ್ ಅಂತೇಳಿ, ಹುತ್ತಾರು, ಸಿರ್ಸಿ ತಾಲೂಕು. ನನ್ನ ಮಗ ಮಾರಿಕಾಂಬ ಪ್ರೌಢಶಾಲೆ ಸಿರ್ಸಿ, ಇಲ್ಲಿ ಈತಲ್ಲಿ ಓದಿ ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕ ಗಳಿಸಿದ್ದಾನೆ. ಭಾಳ ಖುಷಿ ಆಯಿತು. ಫಸ್ಟು ಮೊದಲೇ ಏಳ್ತಕ್ಕೆ ಅವನ ಮಾರಿಕಾಂಬ ಹೈಸ್ಕೂಲಿಗೆ ಸೇರಿಸಿದಾಗ ನನ್ನ ಪರಿಚಯರು ಆತ್ಮೀಯರೆಲ್ಲ, ತಮ್ಮ ಯಾಕೋ ಅವನ ಬ ನೀ ಗೌರ್ಮೆಂಟ್ ಶಾಲೆಗೆ ಸೇರಿಸಿದೀಯೋ ಅಂಥೇಳಿ ನನ್ನನ್ನು ಭಾಳ ಒಂಥರ ಅಪಹಾಸ್ಯಲ್ಲಿ ನೆಗ್ಲೆಕ್ಟ್ ಮಾಡಿದರು.
ಓಕೆ, ನೆಗ್ಲೆಕ್ಟ್ ಮಾಡ್ತಾರೆ.
ಅದು ನಾವು ಅದು ಯಾವುದಕ್ಕೂ ಬೆಲೆ ಕೊಡದೆ ಅವನ್ನ ನಿಮ್ಮ ಮಾರಿಕಾಂಬ ಹೈಸ್ಕೂಲಿಗೆ ಹೋಗ್ತೀಯಲ್ಲಪ್ಪ, ಮಾರಿಕಾಂಬ ಹೈಸ್ಕೂಲಿಗೆ ಹೋಗು ಅಂತೇಳಿ ಕಳಿಸಿದ್ದೇವೆ. ಆದರೆ ಇವತ್ತು ಮಾರಿಕಾಂಬ ಹೈಸ್ಕೂಲಿಂದ ಒಂದು ಕಲಿತು ಇಡೀ ರಾಜ್ಯಕ್ಕೂ ಒಂದು ಕೀರ್ತಿಯನ್ನು ತಂದಿದ್ದಾನೆ. ಇದರಿಂದ ನಮಗೆ ಮತ್ತು ಮನೆಯವರಿಗೆ ಎಲ್ಲರಿಗೂ ಭಾಳ ಸಂತೋಷ ಆಗಿದೆ.
ಓಕೆ, ಸೊ ಯಾಕೆ ನೀವು ಕನ್ನಡ ಮೀಡಿಯಮ್ ಮಾರಿಕಾಂಬ ಶಾಲೆಗೆ ಸೇರಿಸಿದ್ರಿ ಅಂತ ನಿಮ್ಮನ್ನ ಆಡ್ಕೋತಾ ಇದ್ರು. ನಾವು ನೋಡಿ ನಮ್ಮ ಮಕ್ಕಳನ್ನೆಲ್ಲ ಹೆಂಗೆ ಹೆಂಗೆ ಸೇರಿಸಿದ್ದೀವಿ ಅಂತ. ಆದರೆ ಇವತ್ತು ಅವರೆಲ್ಲ ತಿರುಗಿ ನೋಡ್ತಾ ಇದ್ದಾರೆ ನಿಮ್ಮನ್ನು.
ಅಲ್ಲ, ತಿರುಗಿ ನೋಡೋದ್ರ ಜೊತೆಯಲ್ಲಿ ಇನ್ನೊಂದು ಏನಂತಂದರೆ, ಆ ಹೇಳಿದಂಥ ಏನು ಜನ ಇದ್ದಾರೋ ಅವ್ರ ಮನೆ ಹೋಗಿ ನಾನು ಸ್ವೀಟ್ ಕೊಟ್ಟು ಬಂದಿದ್ದೇನೆ. ಮಾರಿಕಾಂಬ ಹೈಸ್ಕೂಲಿಗೆ ಹೋಗ್ತಾಯಿದ್ರು, ಈ ಥರ ಒಂದು ಸಾಧನೆ ಮಾಡಿದ್ದೇನೆ ಹೇಳೋದನ್ನು ಹೋಗಿ ಸ್ವೀಟ್ ಕೊಟ್ಟು ಬಂದಿದ್ದೇನೆ. ಅದೊಂದು ನನಗೆ ಸಮಾಧಾನ.
ಸೂಪರ್. ಸೊ ನೀವೇನು ಓದಿರೋದು?
ನಾನು ಎಸ್ ಎಸ್ ಎಲ್ ಸಿ ಓದಿರೋದು, ಕೃಷಿ ಇಲಾಖೆ, ಕ ತೋಟಗಾರಿಕೆ ಮಾಡ್ಕೊಂಡು ಕೃಷಿ ಮಾಡ್ಕೊಂಡಿದ್ದೇನೆ.
ಹೆಂಗೆ ಹೆಂಗೆ ಓದ್ತಾ ಇದ್ದ ಅವನು ಆ್ಯಕ್ಚುಲಿ ಮನೇಲಿ?
ಅವ ದಿವಸ ಮೂರು ಕಿಲೋಮೀಟ್ರ್ ಆಗ್ತಿತ್ತು ಹೈಸ್ಕೂಲಿಗೆ.
ಹಾಂ.
ಬೆಳಗ್ಗೆ ನಾನು ಅವನ ಪಿಕಪ್ ಮಾಡ್ತಿದ್ದೆ ಮಾರಿಕಾಂಬ ಹೈಸ್ಕೂಲವರಿಗೆ. ನಂತರ ಮಧ್ಯಾಹ್ನ ಮೇಲೆ ಐದು ಗಂಟೆ ಬಿಟ್ಟಾಗ, ನಾಲ್ಕು ಗಂಟೆ ಬಿಟ್ಟಾಗ ಒಂದು ಬಸ್ಸಿಗೆ ಬರ್ತಿದ್ದ, ಇಲ್ಲ ನಾನು ಹೋಗಿ ಕರ್ಕೊಂಬರ್ತಿದ್ದೆ
ಹ್ಞೂ ಹ್ಞೂ ಅಷ್ಟೇ.
ಅಷ್ಟೆ.
ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ, ಸೊ ದೊಡ್ಡ ಸವಲತ್ತುಗಳೇನಿಲ್ಲ.
ಬರ್ತಿದ್ದ, ಏನೂ ಇಲ್ಲ ಆಗಿತ್ತು. ನಾನು ಹೋಗಿ ಬಿಟ್ಟು ಬರೋದು, ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಬಸ್ಸಿಗೆ ಬರೋದು, ಬಸ್ಸಿಗೆ ಬರೋದು.
ಬರೋದು. ಓಕೆ, ಸೊ ಈ ಪ್ರಶಸ್ತಿ ಇವಾಗ ಅವನು ಟಾಪ್ ಬಂದಿದ್ದಾನೆ ಅಂತ ಗೊತ್ತಾದಾಗ ನಿಮ್ಮ ಮನೆಯವ್ರು ಏನು ಹೇಳಿದ್ರು, ಅವ್ರ ತಾಯಿ?
ಹೌದು, ಮನೆಯವ್ರಿಗೆ ಭಾಳ ಖುಷಿಯಾಗಿ ಅವರು ಇನ್ನು ಜೀವನದಲ್ಲಿ ನಮಗೆ ಇಷ್ಟು ಖುಷಿ ಪಟ್ಟಾಗ ಆಗ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಹೇಳಿದರು.
ಹ್ಞೂ ಹ್ಞೂ ಸೊ ಮಗನಿಂದಾಗಲಿ ತಂದೆ ತಾಯಿಗೆ ಹೆಸರು ಬಂತಲ್ಲ ಅಂತ ಒಂದೊಂದು ಸಂಭ್ರಮನೇ ಬೇರೆ ಇರುತ್ತೆ.
ಹೌದು, ಅದು ಬೇರೆ ಬೇರೆ ಸರ್.
ಓಕೆ, ಸೊ ಇದೇ ಥರ ಸರ್ಕಾರಿ ಶಾಲೆಯಲ್ಲಿ ಓದಿಸುವಂಥ ಮಕ್ಕಳುಗಳಿಗೆ ಅವ್ರ ತಂದೆ ತಾಯಿಗಳಿಗೆ ಏನು ಹೇಳ್ತೀರಿ?
ಈ ಸರ್ಕಾರಿ ಶಾಲೆ ಓದುವಂಥ ವಿದ್ಯಾರ್ಥಿಗಳು ಯಾರೇ ಇರಲಿ, ಸರ್ಕಾರಿ ಶಾಲೆ ಅಥವಾ ಖಾಸಗಿ ಶಾಲೆ ಅಂತಂಥ ಭೇದ ಭಾವವನ್ನು ಮಾಡಬಾರ್ದು ಅಂತೇಳಿ ನನ್ನೊಂದು ಕಳಕಳಿ. ಏಕೆ ಓದುವಂಥ ವಿದ್ಯಾರ್ಥಿಗಳು ಯಾವುದೇ ಶಾಲೆಯಲ್ಲಾದ್ರು ಓದಲಿ ಅವ್ರ ಪ್ರತಿಭೆಯನ್ನು ಅವರು ಮೆರೀತಾರೆ. ಅವರು ಹೇಳೋದನ್ನು ಒಂದು ನಮಗೊಂದು ಅನುಭವ.
ಓಕೆ, ಸೊ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ವಿದ್ಯಾರ್ಥಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಹೇಗೆ ನಾವು ಓದ್ಕೋತೀವಿ, ಹೇಗೆ ನಾವು ಬಿಹೇವ್ ಮಾಡ್ತೀವಿ ಅನ್ನುವಂಥದ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮ ಮಗ ಆರುನೂರ ಇಪ್ಪತ್ನಾಲ್ಕು ಅಂಕನ ತಗೊಂಡು ಇವತ್ತು ರಾಜ್ಯಕ್ಕೆ ಹೆಸರಾಗಿದ್ದಾನೆ. ಮುಂದೆ ಏನು ಮಾಡಿಸ್ಬೇಕು ಅಂದ್ಕೊಂಡಿದ್ದೆ?
ಮುಂದೆ I I T ಮಾಡುವಂಥ ಒಂದು ವಿಚಾರದಲ್ಲಿ ಈಗ ನಾವು ಪ್ರಯತ್ನ ಮಾಡ್ತಾಯಿದ್ದೇವೆ. ಅವನಿಗೂ ಅದೇ ಉತ್ಸಾಹ ಇದೆ, ಅವನಿಗೂ ಇಂಟ್ರೆಸ್ಟ್ ಇದೆ.
ಅವ್ನಿಗೆ ಇಂಟ್ರೆಸ್ಟ್ ಇದೆಯಾ ಅದು?
ಈಗ
ಓಕೆ, ಸೊ ಅದಾದ ಮುಗಿದ ಮೇಲೆ ಮತ್ತೆ ನಾನು ಬಂದು ಮಾತಾಡಿಸ್ಬೋದಾ ನಿಮ್ಮನ್ನು?
ಮಾತಾಡಿಸಿ, ಏನು ನಮ್ಮನ್ನು ಎಷ್ಟೊತ್ತಿಗೂ ನಾವು ಮಾತಾಡಿಸ್ಬೋದು, ಏನು ತೊಂದರೆ ಇಲ್ಲ.
ಅಲ್ಲ, ಮತ್ತೆ ನನಗೆ ಈ ಸಂದರ್ಭ ಸಿಗುತ್ತಾ ಅಂತ ನಾ I hope
ಇನ್ನೂ ಸದ್ಯ ಈ ಸಂದರ್ಭ ಸದ್ಯ ಸಿಗಲಿಕ್ಕಿಲ್ಲ, ಆದರೆ ಸಿಕ್ಕರೆ ನಮ್ಮ ನಮ್ಮ ಪುಣ್ಯನೇ ನಮ್ಮ ಪುಣ್ಯನೇ ಅದು.
ಖಂಡಿತ ಹುಡ್ಕೊಂಡೇ ಬರ್ತೀನಿ.
ಹೌದು sir.
Thank you so much sir.
ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಅಷ್ಟು ನಾನ್ನೂರ ಕಿಲೋ ನಾನ್ನೂರ ಇಪ್ಪತ್ತು ಕಿಲೋಮೀಟ್ರಿಂದ ನಮ್ಮನ್ನು ಈ ಶಾಶ್ವತ ಸೇವಾ ಸಮಿತಿಯವರು ಕರೆದು ಗೌರವಿಸಿದಾಗೆ ನಮಗೆ ಅವರಿಗೂ ಧನ್ಯವಾದ, ನಮಗೂ ಎಲ್ಲ ಭಾಳ ಸಂತೋಷ ಆಗಿದೆ.
Thank you. ಮೈಸೂರಿನ ಆಲ್ನಳ್ಳಿಯಲ್ಲಿರುವಂಥ ಶಾಶ್ವತ ಸೇವಾ ಶಾಲೆಯಲ್ಲಿ ನಡೀತಾ ಇರುವಂಥ ಕನ್ನಡದ ಹಬ್ಬ, ಕನ್ನಡದ ತೇರು ನಡೀತಾ ಇರುವಂಥದ್ದು. ನಮ್ಮ ರಾಜ್ಯದಲ್ಲಿ ಅನೇಕ ಟಾಪರ್ಗಳನ್ನು ಕರೆಸಿ ಸನ್ಮಾನ ಮಾಡಿ ಇವೆ ಇವೆಲ್ಲ ಮಾಮೂಲಿದೆಲ್ಲ ಇರುತ್ತೆ. ಬಟ್ ಇದನ್ನು ಕೂಡ ಅಷ್ಟೇ, ಎಲ್ಲಿಂದನೂ ಕರೆಸಿ ಇಲ್ಲಿ ಸನ್ಮಾನ ಮಾಡುವಂಥದ್ದಿಲ್ಲ, ಅದು ಕೂಡ ಅವರಿಗೆ ಸಲ್ಲಬೇಕಾದಂಥದ್ದು. ಸೊ ಹಾಗೆ ಇಂಥ ವಿದ್ಯಾರ್ಥಿಗಳನ್ನು ನೋಡಿದಾಗ ನಿಮ್ಮ ಮಕ್ಕಳು ಕೂಡ ಎಸ್ ಹೌದಪ್ಪ, ನನಗೆ ಈ ಥರ ವಿದ್ಯಾರ್ಥಿ ಏನು ಅವ್ನು ಟಾಪ್ ಟಾಪಾಗಿ ತೊಗೊಂಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ, ಅದೇ ಥರ ಮಾಡಲಿ ಅನ್ನೋದು ಕೂಡ ತಂದೆ ತಾಯಿಗಳು ಹೇಳ್ಕೊಡ್ಲಿ ಅಂತಲೂ ಕೂಡ ಹೇಳ್ತೀನಿ. ಅಷ್ಟೇ ಅಲ್ಲ, ಏನು ಶಿಕ್ಷಣನ ಕಲಿತೀರಿ ಹಾಗೆ ಸ್ವಲ್ಪ ಧೈರ್ಯ ತಾಕತ್ತಿಂದನೂ ಕೂಡ ಪ್ರಶ್ನೆ ಮಾಡುವಂಥದ್ದು ಮನೋಭಾವವನ್ನು ಕೂಡ ಬೆಳೆಸ್ಕೊಳ್ಳಿ. ಕನ್ನಡದ ಹಬ್ಬ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಹೇಳ್ತಾ ಇದ್ದೀನಿ.
ಇದು wrightnews.